Welcome back to Kalavathi Kumar's kitchen. Sankranti ಹಬ್ಬ ಬರ್ತಾ ಇದೆ. ಮನೇಲೇ ನಾನು ಯಾವ ರೀತಿ ಎಳ್ಳು ಬೆಲ್ಲ ಮಾಡೋದಂತ ತೋರಿಸ್ತೀನಿ. ನೀವು ನಮ್ಮ ಮನೇಲಿ ನಾನು ಯಾವ ರೀತಿ ಮಾಡ್ತೀನಿ ಟ್ರೆಡಿಷ್ನಲ್ ಆಗಿ, ನಾನು ಹೊರಗಡೆದೆಲ್ಲ ಏನು ಮಿಕ್ಸ್ ಮಾಡಲ್ಲ. ಮನೆಯಲ್ಲೇ ಮನೆಯ ಐಟಮ್ಸಲ್ಲೇ ನಾವು ಮಾಡಿ ದೇವ್ರ ನೈವೇದ್ಯಕ್ಕೆ ಇಡ್ತೀರಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಬಂದು ಎರಡು ಲೋ ಈ ಲೋಟದಲ್ಲಿ ಇದೊಂದು ಪಾವು ಅಂತಾರೆ. ಇದರಲ್ಲಿ ಎರಡು ಪಾವಾಗಷ್ಟು ನಾನು ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ, ಒಂದು ಪಾವು ನಾನು ಬೆಲ್ಲ ತೊಗೊಂಡಿದ್ದೀನಿ, ಒಂದು ಪಾವು ಮತ್ತು ಒಣ ಕೊಬ್ಬರಿ ಕಟ್ ಮಾಡಿರೋ ತೊಗೊಂಡಿದ್ದೀನಿ, ಮತ್ತು ಒಂದು ಪಾವು ಆಗಷ್ಟು ನಾವು ಪುಟಾಣಿ ಅಥವಾ ಹುರ್ಗಡ್ಲೆ ತೊಗೊಂಡಿದ್ದೀನಿ, ಮುಕ್ಕಾಲು ಪಾವು ಆಗಷ್ಟು ನಾನು ನೈಲಾನು ಬಿಳಿ ಎಳ್ಳು ತೊಗೊಂಡಿದ್ದೀನಿ. ನಾನು ಬೆಲ್ಲನ ಅಂಗಡಿಯಿಂದ ಅಚ್ಚ ಬೆಲ್ಲ ತೊಗೊಂಬಂದು ಕಟ್ ಮಾಡಿ ಒಣಗಿಸಿ ಇಟ್ಕೊತೀನಿ. ಮತ್ತು ಕೊಬ್ಬರಿನೂ ಅಷ್ಟೇ, ನಾನು ಒಣ ಕೊಬ್ಬರಿ ಮೇಲೆ ಸಿಪ್ಪೆ ಭಾಗ ಎಲ್ಲ ತೆಗೆದು ನಾನು ನೀಟಾಗಿ ಸಣ್ಣ ಕಟ್ ಮಾಡಿ ಬಿಸಿಲಲ್ಲಿ ಒಂದು ಒಂದು ದಿವಸ ಬಿಸಿಲಿಗಿಟ್ಟು ಒಣಗಿಸ್ಕೊತೀನಿ. ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಮೆತ್ತಗಿರಲ್ಲ, ಸ್ವಲ್ಪ ಕ್ರಿಸ್ಪಿಯಾಗಿ ಬೆಲ್ಲ ನೋಡಿ ಈ ಥರ ಒಣಗಿದೆ. ಇಷ್ಟು ಒಣಕೊಂಡ್ರೆ ಸಾಕು ನಮಗೆ. ಈಗ ಮೊದಲಿಗೆ ನಾವು ಇನ್ನೇನಿಲ್ಲ, ಕಡಲೆಕಾಯಿ ಬೀಜ ಒಂದು ಹುರ್ಕೊಂಬಿಟ್ರೆ, ಕಡಲೆಕಾಯಿ ಬೀಜ ಮತ್ತು ಎಳ್ಳು ಒಂದು ಹುರ್ಕೊಂಡ್ರೆ ನಮಗೆ ಒಂದು ಸಂಕ್ರಾಂತಿ ಹಬ್ಬಕ್ಕೆ ಒಂದು ಎಳ್ಳು ಬೆಲ್ಲ ರೆಡಿ ಆಗುತ್ತೆ. ಒಂದು ಅಗಲವಾದ ಮಂದ ಇರೋ ಬಾಣಲಿ ತಗೊಂಡು ಸ್ವಲ್ಪ ಕಡಲೆಕಾಯಿ ಬೀಜನ ನೀವು ಬ್ಯಾಚ್ ವೈಸ್ ಎರಡು ಬ್ಯಾಚು ಹುರ್ಕೊಬೋದು, ಇಲ್ಲ ನೀವು ಒಂದು ಬ್ಯಾಚು ಹುರ್ಕೊಬೋದು. ನಾನು ಒಂದೇ ಸತಿ ಸೇರಿಸ್ಕೊತಾ ಇದ್ದೀನಿ. ನಾನು ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಹುರ್ಕೊಬೇಕಾಗುತ್ತೆ. ಉರಿ ಜಾಸ್ತಿ ಇಕ್ಕೊಂಬಿಟ್ರೆ ಮೇಲ್ಭಾಗ ಎಲ್ಲ ಒಳಗಡೆ ಬೆಂದಿರಲ್ಲ, ಮೇಲ್ಭಾಗ ಎಲ್ಲ ಸ್ವಲ್ಪ ಕಪ್ಪಾದಂಗಿರುತ್ತೆ. ಅದಕ್ಕೆ ಸ್ವಲ್ಪ ತಾಳ್ಮೆಯಿಂದ ನಿಧಾನಾಗಿ ಹುರ್ಕೊಬೇಕಾಗುತ್ತೆ. ಹುರ್ಕೊಂಡು ಸೊ ಒಂದು ಹತ್ತು ನಿಮಿಷ ನಾನು ಮೀಡಿಯಮ್ ಫ್ಲೇಮಲ್ಲೇ ಶೇಂಗಾ ಅಥವಾ ಕಡಲೆಕಾಯಿ ಬೀಜನ ನೋಡಿ ಹುರ್ಕೊತಾ ಇದ್ದೀನಿ. ಆದಷ್ಟು ಸ್ಲೋ ಪೇ ಫ್ಲೇಮಲ್ಲೇ ನಾವು ಹುರ್ಕೊಂಡಷ್ಟು ಸಿಹಿಯಲ್ಲ ಮತ್ತು ನಮಗೆ ಕ್ರಿಸ್ಪಿ ಚೆನ್ನಾಗಿ ಬರುತ್ತೆ. ಇನ್ನೊಂದು ಸ್ವಲ್ಪ ಫ್ರೈ ಆಗಬೇಕು ನೋಡಿ, ಅದೇ ಸಿಪ್ಪೆ ಬಿಟ್ಕೊಳುತ್ತೆ ನೋಡಿ ಫ್ರೆಂಡ್ಸ್, ಆಗಿದೆ. ಇಷ್ಟು ಹುರ್ಕೊಂಡ್ರೆ ನಮಗೆ ಸಾಕು ನೋಡಿ. ಮೇಲೆ ನಮಗೆ ಕಾಣಿಸ್ತಾ ಇದೆ, ಸಿಪ್ಪೆ ಎಲ್ಲ ಸುಲಿತಾ ಇದೆ ನೋಡಿ. ನೋಡಿ ಈ ಥರ ಸಿಪ್ಪೆ ಬಂದರೆ ಸಾಕು ನೋಡಿ. ನೀಟಾಗಿ ಸಿಪ್ಪೆ ಈ ಥರ ಆಗಬೇಕು. ಅಲ್ಲಿವರೆಗೂ ನಾವು ಹುರ್ಕೊಬೇಕಾಗತ್ತೆ. ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ಒಂದು ಬಟ್ಲಿಗೆ ಅಥವಾ ಒಂದು ತಟ್ಟೆಗೆ ಹಾಕ್ಕೊಂಡು ನಾವು ಅದ್ರ ಮೇಲಿಂದ ಸಿಪ್ಪೆ ಭಾಗ ಎಲ್ಲ ನಾವು ತೆಕ್ಕೊಬೇಕಾಗತ್ತೆ. ಒಂದು ಅಗಲವಾದದ್ದು ಒಂದು ತಟ್ಟೆಗೆ ನಾವು ಸೇರಿಸ್ಕೊಂಬಿಡೋಣ. ಸ್ವಲ್ಪ ಕಂಪ್ಲೀಟಾಗಿ ಕೂಲ್ ಆಗೋಕ್ಕೆ ಬಿಡೋಣ ನಾವು.
ಫ್ರೆಂಡ್ಸ್, ಶೇಂಗಾ ಬೀಜ ಕೂಲ್ ಆಗೋಸದ್ಕ ನಾವು ಎಳ್ಳು ಹುರ್ಕೊಂಬಿಡೋಣ. ಹಂಡ್ರೆಡ್ ಗ್ರಾಮ್ ಆಗಷ್ಟು ನೈಲಾನ್ ಬಿಳಿ ಎಳ್ಳು ತೊಗೊಂಡಿದ್ದೀನಿ ನಾನು. ಮೀಡಿಯಮ್ ಫ್ಲೇಮಲ್ಲಿ, ಅದು ಅಷ್ಟೇ ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಹುರ್ಕೊಬೇಕಾಗುತ್ತೆ. ಆ ಬಾಣಲಿ ಸ್ವಲ್ಪ ಕಡಲೆಕಾಯಿ ಬೀಜ ಎಲ್ಲ ಹುರಿದಿರೋದ್ರಿಂದ ಅದು ಸಿಪ್ಪೆ ಎಲ್ಲ ಸ್ವಲ್ಪ ಕಪ್ಪಾಗಿರೋದ್ರಿಂದ ಮೇಲಿನ ಭಾಗ ಆ ಬಾಣಲಿಯಲ್ಲಿ ಹುರ್ಕೊಳಕ್ಕಾಗಲ್ಲ. ಅದಕ್ಕೆ ನಾನು ಬೇರೆ ಬಾಣಲಿನಲ್ಲಿ ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾನು ಹುರ್ಕೊತಾ ಇದ್ದೀನಿ. ಎಳ್ಳು ಫಸ್ಟ್ ತಂದು ಜರಡಿ ಹಿಡಿದು ಕ್ಲೀನ್ ಮಾಡಿ ಆಮೇಲೆ ಯೂಸ್ ಮಾಡಬೇಕಾಗುತ್ತೆ. ಎಳ್ಳು ತುಂಬ ಒಳ್ಳೆಯದು. ಚಳಿಗಾಲ ಆಗಿರೋದ್ರಿಂದ ಮನುಷ್ಯನ ಬಾಡಿ ಹೀಟಿಡುತ್ತೆ ಮತ್ತು ಮೂಳೆಗಳಿಗೆ ಮತ್ತು ಎಲ್ಲಕ್ಕೂ ಪ್ರತಿಯೊಂದಕ್ಕೂ ತುಂಬ ಒಳ್ಳೆಯದು. ಒಂದು ಅಟ್ಲೀಸ್ಟ್ ವಾರಕ್ಕೆ ಒಂದು ಸತಿ ಎರಡು ಸತಿ ಆದ್ರೂ ಒಂದು ಚಿಕ್ಕ ಸೈಜ್ ಒಂದು ಎಳ್ಳುಂಡೆ ತಿನ್ನೋದು ತುಂಬ ಒಳ್ಳೆಯದು. ಕೂದಲಿಗೆ, ಸ್ಕಿನ್ನಿಗೆ, ಟೋಟಲ್ ಬಾಡಿಗೆ ತುಂಬ ಒಳ್ಳೆಯದು ಎಳ್ಳು. ಬಿಳಿ ಎಳ್ಳಾಗಲಿ ಅಥವಾ ಕಪ್ಪೆಳ್ಳಾಗಲಿ ಯಾವ ರೂಪದಲ್ಲಾದರೂ ನೀವು ಸೇವಿಸ್ಬೋದು. ಇಲ್ಲ ಪುಳಿಯೋಗರೆ ಥರ ಮಾಡ್ಕೊಬೋದು, ಇಲ್ಲ ರೊಟ್ಟಿ ಮೇಲೆ ನೀವು ಯಾವ ರೀತಿಯಲ್ಲಿ ನಿಮ್ಗೆ ತಿನ್ನೋಕ್ಕೆ ಇಷ್ಟಪಡ್ತೀರೋ ಅದು ಆ ರೂಪದಲ್ಲಿ ನೀವು ಎಳ್ಳು ಬಾಡಿಗೆ ತೊಗೊಬೋದು. ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇಷ್ಟಾದರೆ ನಮಗೆ ಬಿಳಿ ಎಳ್ಳು ನೋಡಿ ಇಷ್ಟು ಫ್ರೈ ಮಾಡಿಕೊಂಡ್ರೆ ನಮಗೆ ಸಾಕಾಗುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಫ್ರೈ ಮಾಡ್ಕೊಬೇಕಾಗುತ್ತೆ. ಇವಾಗ ಇದನ್ನು ಇದನ್ನು ಸ್ವಲ್ಪ ಕೂಲ್ ಮಾಡ್ಕೊಳ್ಳೋಣ, ಒಂದು ತಟ್ಟೆಗೆ ಸೇರಿಸ್ಕೊಂಬಿಡೋಣ ಎಳ್ಳು. ಸ್ವಲ್ಪ ಕಲರ್ ಬರೋವರೆಗೂ ಸ್ವಲ್ಪ ನಾವು ಎಳ್ಳು ಕಡಿಮೆ ಉರಿನಲ್ಲೇ ಸ್ವಲ್ಪ ನಾವು ಫ್ರೈ ಮಾಡಿಟ್ಕೊಳ್ಳೋಣ. ಇವಾಗ ಇದನ್ನು ಒಂದು ಪ್ಲೇಟ್ಗೆ ಸೇರಿಸ್ಕೊಂಬಿಡೋಣ, ಸಾಕಿಷ್ಟು. ಇದು ಸ್ವಲ್ಪ ಕಂಪ್ಲೀಟಾಗಿ ಆರಕ್ಕೆ ಬಿಟ್ಬಿಡೋಣ ನಾವು. ಅಷ್ಟರಲ್ಲಿ ಇದು ಕೂಲ್ ಆಗೋಸದ್ಕ ನಾವು ಕಡಲೆಕಾಯಿ ಬೀಜ ಹುರಿದಿಟ್ಟಿದ್ರಲ್ಲ ಅದನ್ನು ನಾವು ಸ್ವಲ್ಪ ಸಿಪ್ಪೆ ತೆಗೆದು ನಾವು ಕ್ಲೀನ್ ಮಾಡ್ಕೊಬೇಕಾಗತ್ತೆ, ಸಿಪ್ಪೆ ಭಾಗ ಎಲ್ಲ. ಫ್ರೆಂಡ್ಸ್, ಶೇಂಗಾನ ನಾನು ಒಂದು ಕಾಟನ್ ಟವಲ್ ಮೇಲೆ ಹಾಕ್ಕೊಂಡು ಸ್ವಲ್ಪ ರಬ್ ಮಾಡ್ಕೊತೀನಿ. ಈ ಥರ ಉಜ್ಜೋದ್ರಿಂದ ಸಿಪ್ಪೆ ಬೇಗ ಬಿಡುತ್ತೆ ನಮಗೆ. ನೋಡಿ ಹೇಗಿದೆ ನೋಡಿ, ಕಾಳು ನೋಡಿದ್ರೇ ಗೊತ್ತಾಗುತ್ತೆ ನಿಮಗೆ. ನೋಡಿ ಇಷ್ಟಿದ್ರೆ ನಮಗೆ ನೋಡಿ ಈ ಥರ ಉಜ್ಕೊಂಬಿಟ್ರೆ ನಮಗೆ ನೀಟಾಗಿ ಕಾಟನ್ ಟವಲಲ್ಲಿ ನೀಟಾಗಿ ನೀ ಸಿಪ್ಪೆ ಎಲ್ಲ ನೋಡಿ ಎಲ್ಲ ಹೊರ್ಟೋಗಿದೆ. ಇವಾಗ ಇದನ್ನು ನಾವು ಈ ಥರ ನೆಟ್ಟು ಬರುತ್ತಲ್ಲ, ನೆಟ್ಟೊಳಗಡೆ ಹಾಕ್ಬಿಟ್ಟು ಸಿಪ್ಪೆ ಅದೆಲ್ಲ ಇದ್ದರೆ ನೀಟಾಗಿ ಬರುತ್ತೆ. ಒಂದು ತಟ್ಟೆ ಗಿಟ್ಟೆ ಈ ಥರ ಹಾಕ್ಕೊಳ್ಳಿ. ಒಂದೊಂದು ಏನೋ ಈ ಥರ ಇದ್ದರೆ ಅದನ್ನು ಸ್ವಲ್ಪ ನೀವು ಸಿಪ್ಪೆ ಕೈನಿಂದ ತೆಕ್ಕೊಬೇಕಾಗತ್ತೆ. ತೆಕ್ಕೊಂಡು ಆಮೇಲೆ ಸಣ್ಣ ಸಣ್ಣ ಈ ಥರದ್ದೆಲ್ಲ ಇದ್ದರೆ ನೀವು ಅದೆಲ್ಲ ಕ್ಲೀನ್ ಮಾಡಬೇಕಾಗತ್ತೆ. ಅದೆಲ್ಲ ಫುಲ್ಲು ನೀವು ಕ್ಲೀನ್ ಮಾಡಿದ್ಮೇಲೆ ನಾವು ಎಳ್ಳು ಬೆಲ್ಲಗೆ ರೆಡಿ ಮಾಡಬೇಕಾಗುತ್ತೆ. ಈಗ ನಾನು ಫುಲ್ಲು ಪ್ರತಿಯೊಂದನ್ನು ಸಿಪ್ಪೆ ತೊಗೊತೀನಿ. ನಾನು ನಾನು ಇಲ್ಲೇ ಸೈಡಲ್ಲೇ ನಾನು ಮಾಡ್ಕೊತಾ ಇದ್ದೀನಿ. ಒಂದು ಬೇರೆ ನ್ಯೂಸ್ ಪೇಪರ್ ಅಥವಾ ಒಂದು ಪ್ಲೇಟ್ ಮೇಲೆ ಸಿಪ್ಪೆ ಭಾಗನ ಮಾಡ್ಕೊಬೋದು. ಶೇಂಗಾ ಅಥವಾ ಕಡಲೆಕಾಯಿ ಬೀಜ ನೋಡಿ ನೀಟಾಗೆಲ್ಲ ಕ್ಲೀನ್ ಆಗಿದೆ. ನೋಡಿ, ಈ ಥರ ಕ್ರಿಸ್ಪಿಯಾಗಿದ್ದರೆ ನಮಗೆ ಎಳ್ಳು ಬೆಲ್ಲಕ್ಕೆ ತುಂಬ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾವು ಒಂದೊಂದೇ ಒಂದೊಂದೇ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಅಗಲವಾದ ಬಟ್ಲು ತೊಗೊಂಡು ನಾನು ಪ ಮೊದಲಿಗೆ ಶೇಂಗಾ ತೊಗೊತೀನಿ, ಮತ್ತು ಬೆಲ್ಲ ಯೂಸ್ ಬೆಲ್ಲ ಹಾಕ್ತಾಯಿದ್ದೀನಿ. ಶೇಂಗಾ ಮತ್ತು ಎಳ್ಳೊಂದು ಹುರ್ಕೊಂಬಿಟ್ರೆ ನಾವು ಬೆಲ್ಲ ಎಲ್ಲ ಕಟ್ ಮಾಡಿಕೊಂಡು ಪಟ ಪಟ ನಾವು ಮಾಡ್ಕೊಬೋದು. ಕೊಬ್ಬರಿ ತುರಿ ನೀವು ಒಂದು ಎರ ಒಂದು ಕಪ್ಪು ಕಡಲೆಕಾಯಿ ಬೀಜಗೆ ನೀವು ಅರ್ಧ ಕಪ್ಪು ಬೆಲ್ಲ ಹಾಕ್ಕೊಬೋದು, ಅರ್ಧ ಕಪ್ ಕಾಯಿ ತುರಿ ಮತ್ತು ಕಾಯಿ ಸಾರಿ ಅರ್ಧ ಅರ್ಧ ಕಪ್ಪು ಬೆಲ್ಲದ್ದು ಸಾರಿ ಅರ್ಧ ಕಪ್ಪು ಕೊಬ್ಬರಿ ಕಟ್ ಮಾಡಿರೋದು ಮತ್ತು ಅರ್ಧ ಕಪ್ಪು ಪುಟಾಣಿ ಮತ್ತು ಒಂದು ಕಾಲು ಕಪ್ ಎಳ್ಳು ಹಾಕ್ಕೊಬೋದು ನೀವು. ಆ ಥರ ಮೆಜರ್ಮೆಂಟಲ್ಲೂ ಮಾಡ್ಕೊಬೋದು. ಎಳ್ಳು ಇಷ್ಟನ್ನು ನಾವು ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ನೀವು ಬೇಕು ಅಂದರೆ ಅಂಗಡಿಯಲ್ಲಿ ಸಿಗೋ ಸಕ್ಕರೆ ಅಚ್ಚನ್ನು ಯೂಸ್ ಮಾಡ್ಕೊಬೋದು, ತೊಂದರೆ ಇಲ್ಲ. ಆದರೆ ನಾನೇನು ಯೂಸ್ ಮಾಡಲ್ಲ, ಇಷ್ಟೇ ನಾನು ದೇವ್ರ ನೈವೇದ್ಯಕ್ಕೆ ಇಡೋದು. ಆದಷ್ಟು ನಾವು ಮನೆಯಲ್ಲಿ ದೇವ್ರ ನೈವೇದ್ಯಕ್ಕೆ ಮನೇಲಿ ನೀಟಾಗಿ ಕಟ್ ಮಾಡಿ ದೇವರ ನೈವೇದ್ಯ ಮಾಡೋದು ತುಂಬ ಒಳ್ಳೆಯದು. ಆಗಲಿಲ್ಲ ಅನ್ನೋರು ಬೇಕಾದ್ರೆ ನೀವು ಅಂಗಡಿಯಿಂದ ತೊಗೊಂಬರ್ಬೋದು. ಸ್ವಲ್ಪ ಆದರೂ ಪರವಾಗಿಲ್ಲ, ಮನೇಲಿ ನೀವು ದೇವರ ನೈವೇದ್ಯಕ್ಕೆ ಈ ಮೆಥಡಲ್ಲಿ ನೀವು ಮಾಡಿ ಇಡಿ. ನಿಮ್ಗೆ ಯಾವ್ದು ಇಷ್ಟ ಅದು ನೀವು ಜಾಸ್ತಿ ಹಾಕ್ಕೊಬೋದು. ಎಳ್ಳು ಜಾಸ್ತಿ ಬೇಕು ಅಂದರೆ ಎಳ್ಳು ಹಾಕ್ಕೊಬೋದು, ಕೊಬ್ಬರಿ ಬೇಕು ಅಂದರೆ ಕೊಬ್ಬರಿ, ಬೆಲ್ಲ ಅಂದರೆ ಕೊಬ್ಬರಿ. ನೋಡಿ ಈಕ್ವಲ್ ಆಗಿರುತ್ತೆ. ಕಲರ್ ಕಲರ್ದು ಸಕ್ಕರೆ ಬರುತ್ತಲ್ಲ ಅದು ಯೂಸ್ ಮಾಡ್ಕೊಬೋದು. ಜೀರಿಗೆ ಥರ ಬರುತ್ತಲ್ಲ ಅದು ಯೂಸ್ ಮಾಡ್ಕೊಬೋದು. ನಾನೇನು ಯೂಸ್ ಮಾಡ್ತಾಯಿಲ್ಲ, ಇಷ್ಟ ಆದರೆ ಸಾಕು ನಮಗೆ. ಸಿಂಪಲ್ ಈಸಿಯಾಗಿರೋ ಒಂದು ಎಳ್ಳು ಬೆಲ್ಲ ಟ್ರೆಡಿಷ್ನಲ್ ಆಗಿ ಮನೇಲಿ ನಾವು ಮಾಡೋಂಥ ಟ್ರೆಡಿಷ್ನಲ್ ಆಗಿರುವಂಥ ಎಳ್ಳು ಬೆಲ್ಲ ರೆಡಿ ಆಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. ಸ್ವಲ್ಪ ಮನೆಯ ಐಟಮ್ಸಲ್ಲಿ ಈಸಿಯಾಗಿ ನಾವು ಮಾಡ್ಕೊಬೋದು. Kalavathi Kumar's kitchen ಕಡೆಯಿಂದ ನಿಮ್ಮೆಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಗೆ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.